ಎಲ್ಲ ಪಾಲಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ನಮಸ್ಕಾರಗಳು. ಈಗಾಗಲೇ ನೀವು ಸೈನಿಕ ಪರೀಕ್ಷೆಯನ್ನು ಬರೆದಿದ್ದೀರಾ, ಕೀ ಆನ್ಸರ್ಗಳನ್ನು ಬಿಟ್ಟಿದ್ರು, ಕೆಲವೊಬ್ಬರು ಚಾಲೆಂಜಿಂಗ್ ಸಬ್ಮಿಟ್ ಮಾಡಿದ್ದೀರಾ. ಇವಾಗ ಇನ್ನೇನು ಒಂದೆರಡು ದಿನದಲ್ಲಿ ನಿಮ್ಮದು ಸ್ಕೋರ್ ಕಾರ್ಡ್ ರಿಸಲ್ಟ್ ಬರುತ್ತೆ, ಆನಂತರ ಮೆರಿಟ್ ಲಿಸ್ಟ್ ಬರುತ್ತೆ, ಆಮೇಲೆ ಈ ಕೌನ್ಸಿಲಿಂಗ್ process ಸ್ಟಾರ್ಟ್ ಆಗುತ್ತೆ. ಇದೇ ವೆಬ್ಸೈಟಲ್ಲಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ವೆಬ್ಸೈಟ್ ಇದೆ, ಇಲ್ಲಿ ಈ ವೆಬ್ಸೈಟಲ್ಲಿ ಸ್ಟಾರ್ಟ್ ಆಗುತ್ತೆ. ಆ ಒಂದು ಕಂಪ್ಲೀಟ್ ಪ್ರೊಸೆಸನ್ನು ನಾನು ಇಲ್ಲಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ನಿಮ್ಮೊಂದು ರಿಸಲ್ಟ್ ಬಂದು ಮೆರಿಟ್ ಲಿಸ್ಟ್ ಬಂದಾದ್ಮೇಲೆ ನಿಮ್ಮ ಒಂದು e counselling process start ಆಗುತ್ತೆ. ಇಲ್ಲಿ ನೋಡಿ, welcome to Sainik School e counselling portal registration. ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಬೇಕಾಗತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ನಿಮಗೆ ಸೀಟ್ ಬೇಕಾದರೆ ರಿಜಿಸ್ಟ್ರೇಷನ್ ಮಾಡಬೇಕು. ಅದ್ರ ಬಗ್ಗೆ ಹೇಳ್ತೀನಿ ನಾನು ಮುಂದೆ, ಯಾವ ಥರ ರಿಜಿಸ್ಟ್ರೇಷನ್ ಏನೆಲ್ಲ ಇರುತ್ತೆ ಅಂತ. ಸೊ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟು ನೀವು ರಿಸಲ್ಟ್ ಬಂದಾದ್ಮೇಲೆ ಈ ಒಂದು ವೆಬ್ಸೈಟಿಗೆ ಬಂದು ಇಲ್ಲಿ ನೀವು ರಿಜಿಸ್ಟ್ರೇಷನ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ನೆಕ್ಸ್ಟ್ ಏನಾಗತ್ತೆಪ್ಪ ಅಂತಂದರೆ, ಇಲ್ಲಿ ನೀವು ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಆಗಿ ಮಾಡಿದ ಮೇಲೆ ಇಲ್ಲಿ ನಿಮ್ಮದು ಅಪ್ಲಿಕೇಶನ್ ನಂಬರನ್ನು ಕೇಳುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಎಂಟರ್ ಮಾಡಿ ಇಲ್ಲಿ ವೆರಿಫೈ ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಏನಿರುತ್ತೆ ಅಂತಂದರೆ, ನಿಮಗೆ ಒಂದು ಈ ಥರ ವಿಂಡೋ ಬರುತ್ತೆ. ಇಲ್ಲಿ ಅಪ್ಲಿಕೇಶನ್ ನಂಬರ್ ಹಾಕಿದ್ದೀನಿ ನಾನು. ಇಲ್ಲಿ ವೆರಿಫೈ ಮಾಡಿದ್ಮೇಲೆ ಇದು ಅಪ್ಲಿಕೇಶನ್ ನಂಬರ್ ವೆರಿಫೈಡ್ ಅಂತ ಒಂದು ಮೆಸೇಜ್ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇದಾದ ಮೇಲೆ ಇಲ್ಲಿ ನಿಮ್ಮ ಒಂದು ಡೀಟೇಲ್ಸ್ ಬರುತ್ತೆ. ಲೈಕ್ ನೀವೇನು ಇಮೇಲ್ I D ಕೊಟ್ಟಿದ್ರಿ ಅದು ಬರುತ್ತೆ, ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ ಕೂಡ ಇಲ್ಲಿ ಬರುತ್ತೆ. ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿ. ಸೆಂಡ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ ಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಮತ್ತು ಇಮೇಲ್ I ಡಿಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಇಮೇಲ್ I D ಇದೆ, ಮೊಬೈಲ್ ನಂಬರ್ ಇದೆ. ಆ ಒ ಟಿ ಪಿ ಬಂದಾದ್ಮೇಲೆ ಇಲ್ಲಿ ಒ ಟಿ ಪಿ ಎಂಟರ್ ಮಾಡಿ ಇಲ್ಲಿ ವೆರಿಫೈ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ಏನಾಗುತ್ತೆ, ಈ ಥರ ಒಂದು ಪಾಪಪ್ ಬರುತ್ತೆ. ಅದನ್ನು ಓಕೆ ಕ್ಲಿಕ್ ಮಾಡಿ. ಇದಾದ್ಮೇಲೆ ಒ ಟಿ ಪಿ ಎಂಟರ್ ಮಾಡಿ ವೆರಿಫೈ ಮಾಡಿದ್ಮೇಲೆ ಇಲ್ಲಿ ಸೆಟ್ ಪಾಸ್ವರ್ಡ್ ಬರುತ್ತೆ. ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕು ನೀವು. ನೆನಪಿರುವಂಥ ಒಂದು ಸಿಂಪಲ್ ಆಗಿರುವಂಥ ಒಂದು ಪಾಸ್ವರ್ಡ್ ಸೆಟ್ ಮಾಡಬೇಕು. ಪಾಸ್ವರ್ಡ್ ಸೆಟ್ ಮಾಡಲಿಕ್ಕೆ ಇದೊಂದು ಕಂಡೀಷನ್. ಸೊ ಇದು ಇಲ್ಲಿ ರೀಕನ್ಫರ್ಮ್, ಇಲ್ಲಿ ಏನು ಪಾಸ್ವರ್ಡ್ ಕೊಟ್ಟಿರ್ತೀರಾ ಅದೇ ಒಂದು ಪಾಸ್ವರ್ಡನ್ನು ಎಂಟರ್ ಮಾಡಿ ಇಲ್ಲಿ ನೆಕ್ಸ್ಟ್ ಸಬ್ಮಿಟ್ ಅಂತ ಕೊಡಿ. ಸಬ್ಮಿಟ್ ಆದಮೇಲೆ ಒಂದು ಈ ಥರ ಪಾಪಪ್ ಬರುತ್ತೆ, sign up successful, please sign in and confirm registration. Okay click ಮಾಡಿ. ಆನಂತರ ಓಕೆ ಕ್ಲಿಕ್ ಮಾಡಿದ ಮೇಲೆ ಈ ಒಂದು ವಿಂಡೋ ಬರುತ್ತೆ. ಇಲ್ಲಿ ಯೂಸರ್ ನೇಮ್ ಅಂದರೆ ಇದು ಅಪ್ಲಿಕೇಶನ್ ನಂಬರ್.
ಅಪ್ಲಿಕೇಶನ್ ನಂಬರು, ಅಲ್ಲಿ ಹಿಂದಿನ ಒಂದು ಪೇಜಲ್ಲಿ ಪಾಸ್ವರ್ಡ್ ಸೆಟ್ ಮಾಡಿರ್ತಾರೆ. ಪಾಸ್ವರ್ಡ್ ಹಾಕಿ ಇಲ್ಲಿ ಲಾಗಿನ್ ಅಂತ ಕೊಡ್ಬೇಕು ನೀವು. ಲಾಗಿನ್ ಅಂತ ಒಂದು ಬಟನ್ ಇರುತ್ತೆ, ಸೈನ್ ಇನ್ ಅಂತಿದೆ ಅಥವಾ ಲಾಗಿನ್ ಅಂತ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನೋಡಿ, ಅಪ್ಲಿಕೇಶನ್ ನಂಬರ್ ಕೊಟ್ಟಿದ್ದೀನಿ, ಪಾಸ್ವರ್ಡ್ ಎಂಟರ್ ಮಾಡಿದ್ದೀನಿ, ಸೈನ್ ಇನ್ ಎಂಟರ್ ಮಾಡಿದ್ದೀನಿ. ಸೊ ಇದು ಸೈನ್ ಇನ್ ಆಯಿತು. ಈ ಸೈನ್ ಇನ್ ಆದ್ಮೇಲೆ ಇಲ್ಲಿ ಒಂದು ಪ್ರೊಸೆಸ್ ಇರುತ್ತೆ. ಲೈಕ್ ಇಲ್ಲಿ ನಿಮ್ಮ ಒಂದು ವಿದ್ಯಾರ್ಥಿಯ ಹೆಸರು ಬರ್ತಾ ಇರತ್ತೆ. ಇಲ್ಲಿ I agree ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ಇದು ನಿಮ್ಮ ಒಂದು ಪ್ರೊಫೈಲ್ ಡೀಟೇಲ್ ಬರುತ್ತೆ. ನಿಮ್ಮ ಹೆಸರು, ಫಾದರ್ ನೇಮು, ಮದರ್ ನೇಮು, ನಿಮ್ಮ ಕ್ಯಾಟಗರಿ ಯಾವುದು, ಜಿ ಎಂ ಹಾಕಿದರೆ ಜಿ ಎಂ ಅಂತ ಇರುತ್ತೆ, ಎಸ್ ಸಿ ಹಾಕಿದರೆ ಎಸ್ ಸಿ, ಎಸ್ ಟಿ ಮತ್ತು O B C, N C L ಅಂತ ಇರುತ್ತೆ. ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ, ಯಾವ ಕ್ಲಾಸು, ನಿಮ್ಮ ಒಂದು application number, all India rank ಇರುತ್ತೆ, ನೀವು ಪಡೆದಂಥ ಮಾರ್ಕ್ಸ್ ಇರುತ್ತೆ. So result qualified for the next round ಅಂತ ಇರುತ್ತೆ. ನೀವು ಯಾವ ಒಂದು ಫಾರ್ಮೆಟ್ ಅನ್ನು ಸೆಲೆಕ್ಟ್ ಮಾಡಿದಿರುತ್ತೆ. ಇಲ್ಲಿ ಬಾಯ್ ಬಾಯ್ ಇದ್ರೆ ಬಾಯ್ ಇರುತ್ತೆ, ಇಲ್ಲಿ ಕರ್ನಾಟಕ. ಇದು ಇದೆಲ್ಲ ನಾನ್ ಎಡಿಟೇಬಲ್, ಇವನ್ನೆಲ್ಲ ಚೇಂಜ್ ಮಾಡೋಕ್ಕಾಗಲ್ಲ ನಿಮಗೆ. ಇವನ್ನ ಚೇಂಜ್ ಮಾಡ್ಬೋದು. ಇಲ್ಲಿ ಕರ್ನಾಟಕ ಅಂತ ಸ್ಟೇಟ್ ಇರುತ್ತೆ. ಇದು ನಿಮ್ದು ಓಕೆ ಆಗಿದ್ರೆ ಅಷ್ಟೇ ಬಿಡು, ಆದ್ರೂ ಬೇರೆ ಆಗಿದ್ರೆ ಇದನ್ನ ಡ್ರಾಪ್ ಡೌನ್ ಕ್ಲಿಕ್ ಮಾಡಿ ನೀನು ಚೇಂಜ್ ಮಾಡ್ಬೋದು. ಬಾಯ್ ಅಂತ ಇರುತ್ತೆ, ಗರ್ಲ್ ಬಾಯ್ ಅಂತ ಇರುತ್ತೆ, ಇದನ್ನು ಚೇಂಜ್ ಮಾಡ್ಬೋದು. ಇದು ಎಲ್ಲ ವೆರಿಫೈ ಮಾಡಿಕೊಂಡು ಸಬ್ಮಿಟ್ ಅಂಡ್ ರಿವ್ಯೂ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾದ್ಮೇಲೆ ಸೊ ಈ ಥರ ಒಂದು ಪ್ರೊಫೈಲ್ ಪೇಜ್ ಬರುತ್ತೆ, ಸರಿನಾ? ಅದೇ ಡೀಟೇಲ್ಸ್ ಇರುತ್ತೆ ಇದರಲ್ಲಿ. ಏನು ಇಲ್ಲಿ ಎಂಟರ್ ಮಾಡಿದ್ದೆಲ್ಲ ಇರುತ್ತೆ. ಇಲ್ಲಿ ಇದನ್ನ ಚೆಕ್ ಬಾಕ್ಸ್ ಇರುತ್ತೆ, ಇದನ್ನ ಚೆಕ್ ಮಾಡಿ ಕನ್ಫರ್ಮ್ ರಿಜಿಸ್ಟ್ರೇಷನ್ ಅಂತ ಕ್ಲಿಕ್ ಮಾಡಿದರೆ ನಿಮ್ಮದು ರಿಜಿಸ್ಟ್ರೇಷನ್ process complete ಆಗುತ್ತೆ. Are you sure you want to confirm registration? Yes, okay ಅಂತ ಕ್ಲಿಕ್ ಮಾಡಿ ಅದು ಕನ್ಫರ್ಮ್ ಆಗುತ್ತೆ. ಸೊ ಇದು ಕ್ಲಿಕ್ ಮಾಡಿದ್ಮೇಲೆ ಈ ಥರ ಒಂದು ಡೀಟೇಲ್ಸ್ ಬರುತ್ತೆ ನಿಮಗೆ. ಮೈ ಪ್ರೊಫೈಲು, ಇದು ಚಾಯ್ಸ್ ಫಿಲ್ಲಿಂಗ್ ನೆಕ್ಸ್ಟ್ ಇದರಲ್ಲಿ ಬರುತ್ತೆ. ಚಾಯ್ಸ್ ಇದಾದ್ಮೇಲೆ ಎಲ್ಲ ರಿಜಿಸ್ಟರ್ ಆದಮೇಲೆ ನೀವು ಚಾಯ್ಸ್ ಫೈಲ್ ಮಾಡಬೇಕಾಗತ್ತೆ. Candidate result, first round result, second round result ಇಲ್ಲಿ ಈ ಒಂದು ಟ್ಯಾಬಲ್ಲಿ ಬರುತ್ತೆ. ನೆಕ್ಸ್ಟ್ ಏನಪ್ಪ ಅಂದರೆ ಚಾಯ್ಸ್ ಫೈಲಿಂಗ್. ಒಂದೇ ಪೇಜ್ ಆಯಿತು, ಪ್ರೊಫೈಲ್ ಎಲ್ಲ ಎಡಿಟ್ ಮಾಡಿದ್ರಿ. ಚಾಯ್ಸ್ ಫೈಲಿಂಗ್ ಅಂತಂದರೆ ನಿನಗೆ ಬೇಕಾದಂಥ ಶಾಲೆಗಳ ಒಂದು ಆಯ್ಕೆಯನ್ನು ಇಲ್ಲಿ ಮಾಡ್ಬೋದು. ಇಲ್ಲಿ ಏನಾಗತ್ತೆ ಅಂತಂದ್ರೆ, ನೀನು ಬೈ ಡಿಫಾಲ್ಟ್ ಅಪ್ಲಿಕೇಶನ್ ಹಾಕುವಾಗ sainikschool ಬಿಜಾಪುರ ಅಂತ ಹಾಕಿದ್ರೆ ಅದು ಫಸ್ಟ್ ಆಪ್ಷನ್ ಇರುತ್ತೆ. ಇದು ಎಡಿಟ್ ಮಾಡಕ್ ಬರಲ್ಲ, ಇದನ್ನು ಚೇಂಜ್ ಮಾಡಕ್ ಬರಲ್ಲ. ಇದು ಫಿಕ್ಸ್ ಒಂದೇದ್ದೇ ಇರುತ್ತೆ, ಫಸ್ಟ್ ಒನ್ ಇರುತ್ತೆ. ನೀನು ಏನಾದರೂ ಕೊಡಗು ಹಾಕ್ಬೇಕಂದ್ರೆ ಇದ್ರ ಸೆಕೆಂಡ್ ಹಾಕ್ಬೋದು. ನೀವು ಕೊಡಗು ಹಾಕ್ಬೋದು, ಸೆಕೆಂಡ್ ಹಾಕ್ಬೇಕು. ಫಸ್ಟ್ ಇಲ್ಲಿ ಚೆಕ್ ಮಾಡತ್ತೆ, ಇಲ್ಲಿ ಸೀಟ್ ಸಿಕ್ಕಿಲ್ಲ ನಿಮಗೆ, ಇಲ್ಲಿ ಏನಾದರೂ ಅವೈಲಬಿಲಿಟಿ ಇದೆಯಾ ಅಂತ ಚೆಕ್ ಮಾಡುತ್ತೆ. ಇಲ್ಲಿ ಸಿಕ್ಕರೆ ಇಲ್ಲಿ ಕೊಡತ್ತೆ, ಸರಿನಾ? ಈಗ ಏನಾದರೂ ಆಲ್ರೆಡಿ ಬಿಜಾಪುರ ಹಾಕಿದ್ರೆ ಇವಾಗ ಕೊಡಗು ಹಾಕ್ಬೋದಾ? ಚೇಂಜ್ ಮಾಡೋಕ್ಕಾಗಲ್ಲ, ಸರಿನಾ? ಇವಾಗ ಚೇಂಜ್ ಮಾಡೋಕ್ಕಾಗಲ್ಲ, ಇದು ಫಸ್ಟ್ ಫಸ್ಟೇ ಇರುತ್ತೆ.
ಇಲ್ಲಿ ನೀವು ಹತ್ತು ಡಿಫರೆಂಟ್ ಸ್ಕೂಲ್ಗಳನ್ನು ಹಾಕ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಬಿಜಾಪುರ, ಎರಡು ಕೊಡಗು, ಮೂರು ಬೇರೆ ರಾಜ್ಯಗಳ ಹಳೆಯ ಸ್ಕೂಲ್ಗಳನ್ನು ಇಲ್ಲಿ ಹಾಕ್ಬೋದು. ನಾಲ್ಕು, ಐದು, ಆರು ಇಲ್ಲಿ ಮಟ್ಟ ಹಾಕ್ಬೋದು. ಹತ್ತು ಶಾಲೆಗಳನ್ನು ನೀನು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು. ಆಮೇಲೆ ಅವನ್ನ ಮೇಲೆ ಕೆಳಗೆ ಮಾಡ್ಬೋದು. ಇಲ್ಲೊಂದು ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಮೇಲೆ ಬರುತ್ತೆ. ಇಲ್ಲಿ ಬಿಜಾಪುರ ಫಸ್ಟ್ ಇರುತ್ತೆ, ಅದು ಫಿಕ್ಸ್ ಇರುತ್ತೆ. ಇಲ್ಲಿ ನೀವು ಸ್ಕೂಲ್ಗಳನ್ನ ಆಯ್ಕೆ ಮಾಡೋದು. ಈ ಡ್ರಾಪ್ ಡೌನ್ ಕ್ಲಿಕ್ ಮಾಡಿದ್ರೆ ಲಿಸ್ಟ್ ಆಫ್ ಸ್ಕೂಲ್ಸ್ ಇರುತ್ತೆ. ಕೊಡಗು ಒಂದು ಸೆಲೆಕ್ಟ್ ಮಾಡಿ ಪ್ಲಸ್ ಅಂತ ಕ್ಲಿಕ್ ಮಾಡಿದ್ರೆ ಅದು ಬಂದು ಎರಡನೇದು ಕೊಡುತ್ತೆ. ಸೊ ಇಲ್ಲಿ ನಿಮಗೆ ಹತ್ತು ಶಾಲೆಗಳನ್ನ ಆಯ್ಕೆ ಮಾಡ್ಬೋದು. ಇಲ್ಲಿ N S S forty percent route ಇರುತ್ತೆ. ಇಲ್ಲಿ ಕೂಡ ಹೊಸದಾಗಿ ಇರುವಂತ ನ್ಯೂ ಸೈನಿಕ್ ಸ್ಕೂಲ್ ಅವುಗಳನ್ನು ಹತ್ತು ಹಾಕ್ಬೋದು. ಇಲ್ಲಿ ಇಲ್ಲಿ ಯಾವ ತರ ರಿಸಲ್ಟ್ ನಿಮಗೆ ಕೊಡತ್ತೆ ಅಂತಂದ್ರೆ ಬಿಜಾಪುರದಲ್ಲಿ ಚೆಕ್ ಮಾಡುತ್ತೆ. ಬಿಜಾಪುರದಲ್ಲಿ ಇಲ್ಲ ಅಂತಂದ್ರೆ ಇಲ್ಲಿ ಹಾಕಿದಂತ ಒಂಬತ್ತು ಇನ್ನುಳಿದ ಒಂಬತ್ತು ಸ್ಕೂಲ್ಗಳಲ್ಲಿ ಚೆಕ್ ಮಾಡುತ್ತೆ. ಅದರಲ್ಲಿ ಸಿಕ್ಕರೆ ಅದನ್ನು ಕೊಡುತ್ತೆ. ಇಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕಡೆ ಬರುತ್ತೆ. ಈ ಕಡೆ ಹತ್ತು ಹಾಕಿರ್ತೀರ, ಒಂದನೇ ಚೆಕ್ ಮಾಡುತ್ತೆ, ಇದ್ರ ಕೊಡುತ್ತೆ. ಎರಡನೇ ಇದೇ ತರ ಹತ್ತರಲ್ಲಿ ಯಾವ್ದಾದ್ರು ಒಂದು ಸಿಕ್ಕರೆ ಕೊಡುತ್ತೆ. ಹತ್ತರಲ್ಲಿ ಸಿಗಲಿಲ್ಲ ಅಂದ್ರೆ ನಿಮಗೆ ಏನು ಸಿಗಲ್ಲ. ಇಲ್ಲಿ ಸಿಕ್ಕಿಲ್ಲ, ಇಲ್ಲಿ ಸಿಕ್ಕಿಲ್ಲ. ನೆಕ್ಸ್ಟ್ ಪೇಜಲ್ಲಿ ನೋಡೋಣ. ಈಗೇನು ಎಕ್ಸ್ಪ್ಲೋರ್ ಮಾಡಿದ ಅದೇ ಇರುತ್ತೆ. ಇಲ್ಲಿ ನೋಡಿ, ಸೈನಿಕ್ ಸ್ಕೂಲ್ ಕೊಡಗು ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಪ್ಲಸ್ ಸಿಂಬಲ್ ಕ್ಲಿಕ್ ಮಾಡಿದ್ರೆ ನನಗೆ ಅದು ಬಿಜಾಪುರ ಸೈನಿಕ ಶಾಲೆ ಕೆಳಗಡೆ ಬಂದು ಕೊಡುತ್ತೆ. ನೋಡಿ, ಸೆಲೆಕ್ಟೆಡ್ ಸ್ಕೂಲ್ ಸೇವ್ ಸಕ್ಸಸ್ಫುಲಿ ಈ ತರ ಒಂದು ಮೆಸೇಜ್ ಬರುತ್ತೆ. ಅದಕ್ಕೆ ಓಕೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಅದು ಸ್ಕೂಲ್ ಬಂದು ಇಲ್ಲಿ ಕೊಡುತ್ತೆ. ಸೆಕೆಂಡ್ ಒನ್ ಇದರ ನೀನು ಏರೋ ಮಾರ್ಕ್ ಅಂತಂದ್ರೆ ಇದನ್ನ ಡಿಲೀಟ್ ಮಾಡ್ಬೋದು. ಡಿಲೀಟ್ ಬಟನ್ ಇರುತ್ತೆ ಆಕ್ಷನ್. ಇದನ್ನ ತಳಗು ಮಾಡ್ಬೋದು, ಮೇಲೆ ಮಾಡ್ಬೋದು, ಆ ಥರ ಒಂದು ಆಪ್ಷನ್ ಬರುತ್ತೆ. ಸೊ ಎಲ್ಲೆಡೆ ಬಂದಿದೆ. ಇಲ್ಲಿ ನೋಡಿ, ನಾನು ಹೊಸ ಸೈನಿಕ್ ಸ್ಕೂಲಲ್ಲಿ ಸಂಗೊಳ್ಳಿ ರಾಯಣ್ಣ ಸೈನಿಕ್ ಸ್ಕೂಲ್ ಬೆಳಗಾವಿಯಲ್ಲಿ ಬರುವಂಥದ್ದು, ಕರ್ನಾಟಕ. ಅದನ್ನ ಸೆಲೆಕ್ಟ್ ಮಾಡಿದ್ದೀನಿ. ಪ್ಲಸ್ ಅಂತ ಕ್ಲಿಕ್ ಮಾಡಿದ್ರೆ ಒಂದು ಥರ ಬರುತ್ತೆ. ಓಕೆ ಅಂತ ಕ್ಲಿಕ್ ಮಾಡಿದಾಗ ಅದು ಬಂದು ಕೂಡುತ್ತೆ ಅಲ್ಲಿ. ಇಲ್ಲಿಯೂ ಕೂಡ ನೀನು ಹತ್ತನ್ನ ಸೆಲೆಕ್ಟ್ ಮಾಡ್ಬೋದು, ಹತ್ತು ಶಾಲೆಗಳನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ಕೂಡ ಹತ್ತು ಸೆಲೆಕ್ಟ್ ಮಾಡ್ಬೋದು. ಆಮೇಲೆ ಈ ತರ ಇರುತ್ತೆ. ಇನ್ನೇನಪ್ಪಾ, ನೀನು ಎಲ್ಲನೂ ಲೈಕ್ ಹಾಕಿದಿ, ನಿನಗೆ ಬೇಕಾಗುವಂತ ಇಷ್ಟ ಇದ್ರೆ ಎರಡಕ್ಕೆ ಬಿಡ್ಬೋದು, ಇಲ್ಲ ಅಂದ್ರೆ ನೀನು ಮುಂದಿನ ಹಾಕ್ಬೋದು. ಇಲ್ಲಿ ಕೂಡ ಇಷ್ಟ ಇದ್ರೆ ಒಂದ್ ಹಾಕ್ಬೋದು, ಎರಡು ಹಾಕ್ಬೋದು, ಮೂರು ಹಾಕ್ಬೋದು. ನಮ್ಮ ಕರ್ನಾಟಕದಲ್ಲಿ ಮೂರಿದೆ ಇವಾಗ ಹೊಸ ಸೈನಿಕ್ ಸ್ಕೂಲು. ಒಂದು ಸಂಗೊಳ್ಳಿ ರಾಯಣ್ಣ, ಒಂದು ಮೈಸೂರಲ್ಲಿ ಬರುತ್ತೆ, ಆನಂತರ ಇನ್ನೊಂದು ಬೀದರ್ ಅಥವಾ ಬೀದರ್ ಬೀದರದಲ್ಲಿ ಒಂದು ಓಪನ್ ಆಗಿದೆ. ಲೈಕ್ ತ್ರೀ ನ್ಯೂ ಸ್ಕೂಲ್ಸ್ ಇದೆ. ಓಲ್ಡ್ ಬಂದು ಎರಡಿದೆ ನಮ್ಮ ಕರ್ನಾಟಕದವ್ರಿಗೆ. ಇಷ್ಟ ಇಲ್ಲ ಅಂತಂದ್ರೆ ಇದನ್ನ ಇಷ್ಟೇ ಇಲ್ಲಿ ಎರಡು, ಇಲ್ಲಿ ಮೂರು ಬಿಡ್ಬೋದು. ಯಾರಿಗಾದ್ರೂ ಇಷ್ಟ ಇದೆಯಾ ಬೇರೆ ರಾಜ್ಯಗಳಲ್ಲಿ ಕಲೀಲಿಕ್ಕೆ, ಅವರು ಹಾಕ್ಬೋದು.
ಆಮೇಲೆ ಇದನ್ನು ಹಾಕಿದಾದ ಮೇಲೆ ಇದಕ್ಕೊಂದು ಸ್ವಲ್ಪ ಸಮಯ ಕಾಲಾವಕಾಶ ಕೊಟ್ಟಿರ್ತಾರೆ. ಅದೇ ಒಂದು ಡೇಟಲ್ಲಿ ಇದನ್ನ ರಿಜಿಸ್ಟ್ರೇಷನ್ ಪ್ರೊಸೆಸ್ ಇದೆಲ್ಲ ಆಪ್ಷನ್ ಎಂಟ್ರಿ ಎಲ್ಲ ಮಾಡ್ಬೇಕು ನೀವು, ಆಪ್ಷನ್ಸ್ ಎಲ್ಲ ಸೆಲೆಕ್ಟ್ ಮಾಡೋದು. ಆಮೇಲೆ ಇಲ್ಲಿ ಲಾಕ್ the choices ಅಂತಿದೆ. ಇದನ್ನ ಎಂಟರ್ ಮಾಡಿದಾದ್ಮೇಲೆ ಇದನ್ನು ನಾನು ಲಾಕ್ ಮಾಡ್ತೀನಿ ಅಂತಂದ್ರೆ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಕಂಪಲ್ಸರಿ ಕ್ಲಿಕ್ ಮಾಡಲೇಬೇಕು ಅಂದ್ರೆ last day of the given time. ಅಂದ್ರೆ ನಿಮಗೆ ಮೂರು ದಿನ ಎರಡು ದಿನ ಕೊಟ್ಟಿರ್ತಾರೆ, ಲಾಸ್ಟ್ ಡೇ ಯಾವಾಗ ಅಂತ ಹೇಳ್ತಾರೆ, ಅವಾಗ ನೀವು ಲಾಕ್ the choice ಅಂತ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಕ್ಲಿಕ್, ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ಈ ತರ ಒಂದು ಆಪ್ಷನ್ಸ್ ಬರುತ್ತೆ, edit the choices. Edit the choices enable ಇರಬೇಕು ನೀವು ಕಂಪ್ಲೀಟ್ ಪ್ರೊಸೆಸ್ ಮಾಡಿದ್ರಂತ. ಇನ್ ಕೇಸ್ ನಿಮ್ಗೆ ಏನಾದರೂ ಈ ಇದರಲ್ಲಿ ಚೇಂಜ್ ಮಾಡಬೇಕಾ, ಇಲ್ಲಿ ಹತ್ತು ಎಂಟರ್ ಮಾಡಿದ್ದೀನಿ, ಇಲ್ಲಿ ಹತ್ತು ಎಂಟರ್ ಮಾಡಿದ್ದೀನಿ, ಇದರಲ್ಲಿ ಏನಾದರೂ ಚೇಂಜ್ ಮಾಡಬೇಕಾ, ಕೆಲವೊಂದು ತೆಗೆಯೋದಾಗ್ಲಿ, ಕೆಲವೊಂದು ಹಾಕೋದಾಗ್ಲಿ, ಕೆಲವೊಂದು ಮೇಲೆ ಬರೋದು ತಳಗೆ ಬರೋದು, ಅದನ್ನೆಲ್ಲ ಮಾಡ್ಬೇಕಾದ್ರೆ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೆ ನಿನಗೆ ಎಡಿಟ್ ಮಾಡ್ಬೋದು, ಎಡಿಟ್ ಮಾಡ್ಬೋದು ನೀವು. ಇದ್ರಾಗ ಎಡಿಟ್ ಮಾಡೋಕ್ಕಾಗಲ್ಲ, ಎಲ್ಲ ಆಪ್ಷನ್ಸ್ ಹೋಗಿದೆ ನೋಡಿ, ಇವಾಗೆಲ್ಲ ಎಡಿಟ್ ಮಾಡೋಕ್ಕಾಗಲ್ಲ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀನು ಚೇಂಜಸ್ ಅನ್ನ ಮಾಡ್ಬೋದು. ಸೊ ಅಲ್ಲಿ ಅನ್ಲಾಕ್ ಸಕ್ಸಸ್ಫುಲಿ ಅಂದ್ರೆ edit click is choice click ಮಾಡಿದಿರಿ, ಓಕೆ ಅಂತ ಕ್ಲಿಕ್ ಮಾಡಿದ್ಮೇಲೆ ಮತ್ತೆ ನೀನು ಆ್ಯಡ್ ಮಾಡ್ಬೋದು. ಈ ತರ ಒಂದು ಆಪ್ಷನ್ಸ್ ಬರುತ್ತೆ, ಇಲ್ಲಿಗೆಲ್ಲ ಬರುತ್ತೆ, ಸೆಲೆಕ್ಟ್ ಮಾಡ್ಬೋದು, ಏನ್ ಮಾಡ್ಬೋದು. ಮತ್ತೆ ಲಾಕ್ the choices ಅಂತ ಕ್ಲಿಕ್ ಎಡಿಟ್ ಮಾಡಿದಾದ್ಮೇಲೆ ಇದ್ರ ಮೇಲೆ ಕ್ಲಿಕ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಕಂಪ್ಲೀಟ್ ಪ್ರೊಸೆಸ್ ಆಗಿದೆ ಅಂತಂದ್ರೆ ಇದು ಎಡಿಟ್ ಚಾಯ್ಸಸ್ ಅಂತ ನಿಮಗೆ ಎನೇಬಲ್ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ಬಂದ್ರೆ ಕ್ಯಾಂಡಿಡೇಟ್ ರಿಸಲ್ಟ್, ರಿಸಲ್ಟ್ ಅಲೋಟ್ ಆದ್ರೆ ಇಲ್ಲಿ ಇರುತ್ತೆ, ಸರಿನಾ? ಒಂದು ಲೆಟರ್ ಜನರೇಟ್ ಆಗುತ್ತೆ. ಅದನ್ನು ಪ್ರೊಸೆಸ್ ನಾನು ನೆಕ್ಸ್ಟ್ ಬರುವಂಥ ದಿನಗಳಲ್ಲಿ ಹೇಳ್ತೇನೆ. ಇದು ರಿಸಲ್ಟ್ ಚೆಕ್ ಮಾಡೋದು, ಇದು ಪ್ರೊಫೈಲು, ಇದು ಚಾಯ್ಸ್ ಫೈಲಿಂಗು, ಇದು candidate result, first round, second round, third round, ಅದೆಲ್ಲ ಫೋರ್ತ್ ರೌಂಡ್ವರೆಗೆ ನಿಮಗೆ ಈ ಒಂದು ವೆಬ್ಸೈಟ್ ಮುಖಾಂತರನೇ ರಿಸಲ್ಟ್ ಬರುತ್ತೆ. ಫೋರ್ತ್ ಆದ ಮೇಲೆ ನಿಮ್ಗೆ ಏನಾದರೂ ಇನ್ ಕೇಸ್ ಸೀಟ್ ಉಳಿದಿದ್ರೆ ಆಯಾ ಸೈನಿಕ ಸ್ಕೂಲ್ಗಳಿಂದ ಆ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ, ಇಂಡಿವಿಜುವಲ್ ಸ್ಕೂಲ್ಗಳಿಂದ. ಸೊ ಇದಿಷ್ಟು ಏನಪ್ಪಾ e counselling complete process. Like ನಿಮ್ದು ರಿಸಲ್ಟ್ ಬಂದಾದ್ಮೇಲೆ ಈ ವೆಬ್ಸೈಟಿಗೆ ಬಂದು ರಿಜಿಸ್ಟ್ರೇಷನ್ ಮಾಡಿ, ಆಮೇಲೆ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಆದಮೇಲೆ ಚಾಯ್ಸ್ ಫೈಲಿಂಗ್ ಮಾಡಿ, ಲಾಕ್ the choices ಹಾಕಿ, ಅದಾದ ಮೇಲೆ ನಿಮಗೆ ಫಸ್ಟ್ ರೌಂಡ್ ರಿಸಲ್ಟ್ ಬರುತ್ತೆ. ಸೊ ಇದನ್ನ ನಾನು ಕಂಪ್ಲೀಟ್ ಆಗಿ ಇನ್ನೊಂದ್ಸಲ ನಿಮಗೆ ಹೇಳ್ತೇನೆ. ಏನಾದರೂ ಪ್ರೊಸೆಸ್ ಚೇಂಜ್ ಆಗಿದ್ರೆ, ಈ ವರ್ಷದ ಪ್ರೊಸೆಸ್ ಹೋದ ವರ್ಷಕ್ಕಿಂತ ಏನಾದರೂ ಚೇಂಜ್ ಆಗಿದ್ರೆ ಖಂಡಿತವಾಗಿಯೂ ಮತ್ತೊಂದು ವಿಡಿಯೋ ಮುಖಾಂತರ ನಿಮಗೆ ಆದಷ್ಟು ಎಲ್ಲ ಒಂದು ಇನ್ಫಾರ್ಮೇಶನ್ ಅನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇನ್ನೊಂದೇನು ನೆನಪಿಟ್ಕೊಳ್ಬೇಕು ಅಂತಂದ್ರೆ, ಯಾವುದಾದರೂ ವಿದ್ಯಾರ್ಥಿ ಈ ಒಂದು ಪ್ರೊಸೆಸ್ ಮಾಡದೇ ಇದ್ರೆ ಅವನಿಗೆ ಟೂ ನೈಂಟಿ ನೈನ್ ಬಿದ್ದರೂ ಕೂಡ, ಮುನ್ನೂರಕ್ಕೆ ಮುನ್ನೂರು ಮಾರ್ಕ್ಸ್ ತೆಗೆದಿದ್ರು ಕೂಡ ಅವನಿಗೆ ಸೀಟ್ ಸಿಕ್ಕೋದಿಲ್ಲ. ಈ ಒಂದು e counselling registration choice filling ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕಂಪಲ್ಸರಿಯಾಗಿರುತ್ತೆ.
ಹೋದ ವರ್ಷ ಅಲ್ಲ, ಅದಕ್ಕಿಂತ ಮುಂಚೆ ಇಂಡಿವಿಜುವಲ್ ಸೈನಿಕ್ ಸ್ಕೂಲಲ್ಲಿ ಏನಾಗ್ತಿತ್ತು, ಒಂದು ಅಡ್ಮಿಷನ್ ಪ್ರೊಸೆಸ್ ಆಗ್ತಿತ್ತು. ಬಟ್ ಇಲ್ಲಿ ಏನಂತಂದ್ರೆ ಈ ಒಂದು ಪ್ರೊಸೆಸ್ ಅನ್ನ ನೀನು ಮಾಡಲೇಬೇಕು. ರಿಜಿಸ್ಟ್ರೇಷನ್ ಆಗಿರ್ಬೋದು, ಚಾಯ್ಸ್ ಫೈಲಿಂಗ್ ಆಗಿರ್ಬೋದು, ಲಾಕ್ the choices ಆಗಿರ್ಬೋದು. ಇದನ್ನ ಮಾಡದೇ ಇದ್ರೆ ನೀವು ಎಷ್ಟೇ ಮಾರ್ಕ್ಸ್ ತೆಗೆದುಕೊಂಡ್ರು, ಒಂದು ಸಲ ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಫಸ್ಟ್ ರೌಂಡ್ ಆದ್ಮೇಲೆ ನೀವು ಮತ್ತೆ ಮರ್ತಿದ್ರೆ, ಇನ್ ಕೇಸ್ ಫಸ್ಟ್ ರೌಂಡ್ಗಿಂತ ಮುಂಚೆ ರಿಜಿಸ್ಟ್ರೇಷನ್ ಆಗೋದು ಮರ್ತಿದ್ರೆ ಸೆಕೆಂಡ್ ರೌಂಡ್ಗಿಂತ ಮುಂಚೆ ಮತ್ತೆ ನೀವು ರಿಜಿಸ್ಟ್ರೇಷನ್ ಮಾಡ್ಬೋದು. ಆದರೆ ನಿಮಗೆ ಒಳ್ಳೆ ಮಾರ್ಕ್ಸ್ ಬಂದು ಒಂದನೇ ರೌಂಡಲ್ಲಿ ನಿಮ್ಮ ಒಂದು ಕ್ಯಾಟಗರಿಯ ಸೀಟ್ಗಳು ಖಾಲಿಯಾಗಿದ್ದರೆ ನಿಮಗೆ ಆ ಒಂದು ಸ್ಕೂಲಲ್ಲಿ ಸೀಟ್ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸರ್ಕಲಲ್ಲಿ, ನಿಮ್ಮ ರಿಲೇಟಿವ್ಸ್ಗೆ ಈ ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿ. ನೀವು ರಿಜಿಸ್ಟ್ರೇಷನ್ ಮತ್ತು ಚಾಯ್ಸ್ ಫೈಲಿಂಗ್ ಮಾಡದೆ ನಿಮಗೆ ಯಾವುದೇ ಸೀಟ್ ಸಿಕ್ಕೋದಿಲ್ಲ. ಅದಕ್ಕೋಸ್ಕರ ಇದು ಇಂಪಾರ್ಟೆಂಟು. ನೆಕ್ಸ್ಟ್ ಅದು ಬಂದಾಗ ಮತ್ತೆ ವಿಡಿಯೋ ಮಾಡಿ ನಿಮಗೆ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಬಟನನ್ನು ಆನ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋಗಳ ನೋಟಿಫಿಕೇಶನ್ ಬರ್ತದೆ, ನೀವು ಅಪ್ಡೇಟೆಡ್ ಆಗಿ ಇರ್ಬೋದು. ಲಾಸ್ಟ್ ಇಯರ್ ಏನಾಯ್ತಪ್ಪ ಅಂದರೆ ಸುಮಾರು ಜನ, ಅದು ಫಸ್ಟ್ ಟೈಮ್ ಈ ಥರ ಇ ಕೌನ್ಸಿಲಿಂಗ್ ಬಂದದ್ದು ಲಾಸ್ಟ್ ಇಯರು. ಸುಮಾರು ಜನ ಒಳ್ಳೊಳ್ಳೆ ಮಾರ್ಕ್ಸ್ ತೆಗೆದು ಕೂಡ ಈ ಒಂದು ಪ್ರೊಸೆಸ್ ಇದೆ ಅಂತ ಅವರಿಗೆ ಗೊತ್ತೇ ಇರಲಿಲ್ಲ. ಅದಕ್ಕೋಸ್ಕರ ಅವರು ರಿಜಿಸ್ಟ್ರೇಷನ್ ಮಾಡದೆ, ಚಾಯ್ಸ್ ಫೈಲಿಂಗ್ ಮಾಡದೆ ಇದ್ರು, ಅವರಿಗೆ ಯಾವುದೇ ಸೀಟ್ ಸಿಗಲಿಲ್ಲ. ಸೊ ಫಸ್ಟ್ ರೌಂಡಲ್ಲಿ ನಿಮಗೆ ಸೀಟ್ ಸಿಕ್ಕಿಲ್ಲ, ಅದು ಸೀಟ್ ಸಿಕ್ಕಿದೆ, ನೆಕ್ಸ್ಟ್ ರೌಂಡಿಗೆ ಹೋಗ್ಬೇಕು. ಅದ್ರ ಬಗ್ಗೆ ಮಾಹಿತಿಯನ್ನು ಮುಂದೆ ಕೊಡ್ತೀನಿ ನಾನು. ಲೈಕ್ ನಿಮಗೊಂದು ಸೀಟ್ ಅಲೋಟ್ ಆದರೆ ಅಕ್ಸೆಪ್ಟ್ ರಿಜೆಕ್ಟ್ ಅಂತ ಇರುತ್ತೆ ಅಲ್ಲಿ. ಅಕ್ಸೆಪ್ಟ್ ಅಂದರೆ ನನಗೆ ಸಿಕ್ಕಂಥ ಸೀಟು ಓಕೆ ಆಗಿದೆ, ನಾನು ಅಡ್ಮಿಷನ್ ತೊಗೊಳ್ತೀನಿ ಅಂದರೆ ಅಕ್ಸೆಪ್ಟ್ ಮಾಡಬೇಕು, ಇಲ್ಲಾಂದ್ರೆ ರಿಜೆಕ್ಟ್ ಮಾಡ್ಬೋದು, ಅಥವಾ ನೆಕ್ಸ್ಟ್ ರೌಂಡಿಗೆ ಹೋಗ್ತೀನಿ ಅಂತ ಅದರಲ್ಲಿ ಆಪ್ಷನ್ಸ್ ಇರುತ್ತೆ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೆಕ್ಸ್ಟ್ ವಿಡಿಯೋದಲ್ಲಿ ಕೊಡ್ತೀನಿ ನಾನು. ನೆಕ್ಸ್ಟ್ ಈ ಒಂದು ಪ್ರೊಸೆಸ್ ಸ್ಟಾರ್ಟ್ ಆದಮೇಲೆ ಕೊಡ್ತೀನಿ. ಸೊ ಅಲ್ಲಿವರೆಗೆ thank you.